ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಮದುವೆ ಬಗ್ಗೆ ಯುವಜನತೆಗೆ ಆಸಕ್ತಿ ಕಡಿಮೆ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ ಪೀಳಿಗೆಯವರು ಮದುವೆ ಬಗ್ಗೆ ತೀವ್ರವಾದಂತಹ ಆತ್ಮವಿಮರ್ಶೆಯನ್ನು ನಡೆಸ್ತಾ ಇದ್ದಾರೆ. ಅವರು ಹಿಂದಿನ ತಲೆಮಾರುಗಳಂತೆ ಮದುವೆ ಅನ್ನೋದು ಅನಿವಾರ್ಯ ಅಂತ ಭಾವಿಸ್ತಾ ಇಲ್ಲ. ಬದಲಾಗಿ ತಮ್ಮ ಸ್ವಂತ ಜೀವನದ ಆದ್ಯತೆಗಳ ಜೊತೆಗೆ ತೂಕ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮದುವೆಯ ಬಗ್ಗೆ ಉದ್ಭವವಾಗುವ ಮನೋಸ್ಥಿತಿ ಮತ್ತು ಭಾವನೆಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಮದುವೆಯ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಇರೋ ಬಗ್ಗೆ ಹಲವಾರು ನೈತಿಕ ಮತ್ತು ವೈಯಕ್ತಿಕ ಕಾರಣಗಳನ್ನು ಕಾಣಬಹುದು. ಮೊದಲನೇದಾಗಿ ಸ್ಥಿರ ಉದ್ಯೋಗ ಮತ್ತು ಆದಾಯದ ಕೊರತೆ. ಯುವಕರು ಮತ್ತು ಯುವತಿಯರು ಕಾಲೇಜಿನ ಹಂತದಲ್ಲೇ ಹೆಚ್ಚು ಸಮಯ ಕಳೀತಾ ಇದ್ದಾರೆ. ಇದರ ಪರಿಣಾಮವಾಗಿ ಉದ್ಯೋಗ ತುಂಬ ತಡವಾಗಿ ಆರಂಭ ಆಗ್ತಾ ಇದೆ. ಜಾಬ್ ಸೆಕ್ಯೂರಿಟಿ, ಇವಾಗ ಏನೋ ಸಿಂಗಲ್ ಆಗಿದ್ದೀವಿ, ಆದರೆ ಮದುವೆ ಆದಮೇಲೆ ಜಾಬ್ ಕಳ್ಕೊಂಡ್ರೆ ಹೇಗೆ ಅನ್ನೋ ಗೊಂದಲ ಮದುವೆ ಅನ್ನೋ ವಿಚಾರನ ತುಂಬ ದೂರಕ್ಕೆ ತಳ್ತಾ ಇದೆ. ದುಡಿಯುವ ಜೋಡಿಗಳಿಗೆ ನಿರಂತರವಾಗಿ ಜೀವನೋಪಾಯದ ಖರ್ಚುಗಳನ್ನು ಕಾಪಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ನಿರಂತರ ಹೊಂದಾಣಿಕೆ, ಮದುವೆಯ ನಂತರ ಜೊತೆಯಲ್ಲಿರುವಾಗ ಪ್ರತಿಯೊಂದು ನಿರ್ಧಾರವನ್ನು ಪರಸ್ಪರ ಒಪ್ಪಂದದಿಂದ ನಿರ್ಧರಿಸಬೇಕು ಅನ್ನೋ ಕಲ್ಪನೆ ಕೆಲವರಿಗೆ ಅಸಹನೆ ತರಬಹುದು. ಜೀವನದ ವೈಯಕ್ತಿಕ ಆಯ್ಕೆಗಳು, ಹವ್ಯಾಸಗಳು, ಸ್ನೇಹಿತರು, ವೃತ್ತಿ ಜೀವನ, ಇನ್ನೂ ಹಲವಾರು ಅಂಶಗಳ ಮೇಲೆ ಮದುವೆಯು ಪರಿಣಾಮ ಬೀರಬಹುದು. ಇದರಿಂದ ಸ್ವಾತಂತ್ರ್ಯ ಕಳ್ಕೊತೀವೋ ಏನೋ ಅನ್ನೋ ಭೀತಿ ಕಾಡ್ತಾ ಇರಬಹುದು. ಮಹಿಳೆಯರ ಸ್ವಾತಂತ್ರ್ಯ ಮತ್ತು ಶಿಕ್ಷಣ. ಹಳೆಯ ಪೀಳಿಗೆಗಳಲ್ಲಿ ಮಹಿಳೆಯರು ಮದುವೆಯನ್ನ ಜೀವನದ ಪ್ರಮುಖ ಹಂತ ಅಂತಾನೆ ಭಾವಿಸ್ತಾ ಇದ್ರು. ಆದರೆ ಈಗಿನ ಶಿಕ್ಷಣ ಮತ್ತು ಸ್ವತಂತ್ರ ಜೀವನ ಶೈಲಿಯ ಕಾರಣ ಮಹಿಳೆಯರು ತಮ್ಮ ಉದ್ಯೋಗ ಮತ್ತು ವೈಯಕ್ತಿಕ ಜೀವನಕ್ಕೆ ಹೆಚ್ಚು ಒತ್ತನ್ನು ನೀಡ್ತಾ ಇದ್ದಾರೆ. ಇದರಿಂದ ಮದುವೆಯ ಪ್ರಾಮುಖ್ಯತೆ ಕೆಲವರ ದೃಷ್ಟಿಯಲ್ಲಿ ಕಡಿಮೆಯಾಗಬಹುದು. ಹೊಣೆಗಾರಿಕೆಗಳ ಭೀತಿ. ಮದುವೆಯ ನಂತರ ಬರುವಂತಹ ಹಲವಾರು ಹೊಣೆಗಾರಿಕೆಗಳು ಕೆಲವು ಜನರಿಗೆ ಭಯಾನಕ ಅನುಭವ ಅಂತ ಅನಿಸ್ಬೋದು. ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ತಮ್ಮ ಜವಾಬ್ದಾರಿಗಳ ಬಗ್ಗೆ ಆತಂಕ ಅಂದರೆ ಮನೆ ಕಟ್ಟೋದಿರ್ಬೋದು, ಹಣಕಾಸಿನ ನಿರ್ವಹಣೆ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ವಯಸ್ಸಾದವರ ಆರೈಕೆ ಇರ್ಬೋದು. ಇವೆಲ್ಲ ಹೊಣೆಗಾರಿಕೆಗಳು ಮದುವೆಯಿಂದ ದೂರ ಉಳಿಯೋ ಹಾಗೆ ಮಾಡ್ಬೋದು. ಹಿಂದಿನ ದಿನಗಳಲ್ಲಿ ಮದುವೆ ಅಂದರೆ ಪರಸ್ಪರ ಸಹಜೀವನ, ಒಗ್ಗಟ್ಟಿನ ಬಾಂಧವ್ಯ ಮತ್ತು ಸಮರ್ಪಣಾ ಮನೋಭಾವದ ಆಧಾರಿತ ಸಂಬಂಧ ಅಂತ ಭಾವಿಸ್ತಾ ಇದ್ರು. ಆದರೆ ಈಗ ಜನರು ತಮ್ಮ ಸಂಬಂಧಗಳಲ್ಲಿ ಹೆಚ್ಚಿನ ವೈಯಕ್ತಿಕತೆ ಮತ್ತು ಸಮಾನತೆಯನ್ನು ಬಯಸ್ತಾ ಇದ್ದಾರೆ. ಗಂಡ ಹೆಂಡತಿಯರು ಪರಸ್ಪರ ಸಹಕಾರ ನೀಡಿದ್ರೂ ಸಹ ತಮ್ಮದೇ ಆದ ಖಾಸಗಿತನ ಮತ್ತು ಸ್ವಾತಂತ್ರ್ಯ ನಿರ್ಧಾರಗಳನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಡೇಟಿಂಗ್ ಮತ್ತು ಕಲ್ಚರ್. ಸಂಬಂಧಗಳಲ್ಲಿ ಬದಲಾವಣೆ ತಂದಿರುವಂತಹ ಪ್ರಮುಖ ಅಂಶಗಳಲ್ಲಿ ಈ ಡೇಟಿಂಗ್ ಮತ್ತು ಕಲ್ಚರ್ಗಳದ್ದು ಸಿಂಹಪಾಲು. ಈ ಆನ್ಲೈನ್ ಡೇಟಿಂಗ್ ಆ್ಯಪ್ಗಳು ಸಂಬಂಧಗಳನ್ನು ಎಷ್ಟು ವೇಗವಾಗಿ ಸ್ಟಾರ್ಟ್ ಮಾಡ್ತಾವೋ ಮತ್ತು ಅಷ್ಟೇ ವೇಗವಾಗಿ ಎಂಡ್ ಮಾಡ್ತಾ ಇದ್ದಾವೆ. ಅಂದರೆ ಇಲ್ಲಿ ಪರಸ್ಪರ ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಂಬಿಕೆ ಮತ್ತು ಸಂಪ್ರದಾಯಗಳಲ್ಲಿ ಬದಲಾವಣೆ. ಇತ್ತೀಚಿನ ಪೀಳಿಗೆಗೆ ಮದುವೆಯ ಹಿಂದಿನ ಧಾರ್ಮಿಕ, ಸಾಂಪ್ರದಾಯಿಕ ಮತ್ತು ಸಾಮಾಜಿಕ ಮೌಲ್ಯಗಳಿಗಿಂತ ವೈಯಕ್ತಿಕ ಸಂತೃಪ್ತಿ ಮತ್ತು ಪ್ರೀತಿ ಮುಖ್ಯ ಆಗ್ಬಿಟ್ಟಿದೆ. ಪಾಶ್ಚಾತ್ಯ ದೇಶಗಳಲ್ಲಿ ಇರೋ ಥರ ಮದುವೆಯು ಕಡ್ಡಾಯ ಅಲ್ಲ ಅನ್ನೋ ಕಲ್ಪನೆ ನಮ್ಮ ಸಮಾಜದಲ್ಲಿ ಬೆಳೀತಾ ಇದೆ. ಸಾಮಾಜಿಕ ಒತ್ತಡದ ಕುಸಿತ. ಹಿಂದಿನ ಕಾಲದಲ್ಲಿ ಮದುವೆ ಒಂದು ಸಾಮಾಜಿಕ ನಿರ್ಬಂಧ ಆಗಿತ್ತು. ಸೊಸೈಟಿ, ಫ್ಯಾಮಿಲಿ ಮತ್ತು ಸ್ನೇಹಿತರ ಒತ್ತಡದಿಂದ ಮದುವೆಯಾಗೋದು ಸಹಜ ಆಗಿತ್ತು. ಆದರೆ ಈಗ ಆ ಒತ್ತಡ ಕಡಿಮೆ ಆಗ್ತಾ ಇದೆ. ಈಗ ಮದುವೆ ಆಗದೆ ಇರೋರನ್ನ ನಾರ್ಮಲ್ ಆಗೇ ನೋಡಲಾಗ್ತಾ ಇದೆ. ಹೀಗಾಗಿ ಈಗಿನ ಜನತೆ ತಮ್ಮ ಜೀವನದಲ್ಲಿ ಕುಟುಂಬಕ್ಕಿಂತ ಹೆಚ್ಚು ಸ್ನೇಹಿತರಿಗೆ ಮಹತ್ವವನ್ನು ನೀಡ್ತಾ ಇದ್ದಾರೆ. ವೈಯಕ್ತಿಕ ಬೆಳವಣಿಗೆ ಮತ್ತು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ಮದುವೆ ಆಗದೆ ಇರೋ ವ್ಯಕ್ತಿಯ ಜೀವನದಲ್ಲಿ ಆ ವ್ಯಕ್ತಿಗೆ ತನ್ನ ಆಸಕ್ತಿಗಳು ಅಂದರೆ ಪ್ರವಾಸ, ಎಜುಕೇಷನ್, ಜಾಬ್ ಇನ್ನೂ ಹಲವಾರು ವಿಚಾರಗಳಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಇರುತ್ತೆ. ಮದುವೆಯ ನಂತರ ಹಲವಾರು ಬದಲಾವಣೆಗಳು ಆಗಬೇಕಾಗುತ್ತೆ. ಜೊತೆಗೆ ಕೆಲವೊಂದು ವಿಚಾರಗಳನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗಿ ಬರುತ್ತೆ. ಆದ್ದರಿಂದ ಕೆಲವು ಜನರು ತಮ್ಮ ಪರ್ಸನಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಮದುವೆಯನ್ನು ಮುಂದೂಡ್ತಾರೆ. ಹಿಂದಿನ ಕಾಲದಲ್ಲಿ ಮದುವೆ ಆದಮೇಲೆ ಅವರ ಕುಟುಂಬದ ಜವಾಬ್ದಾರಿ ಜೀವನದ ಮುಖ್ಯ ಗುರಿಯಾಗಿತ್ತು. ಇತ್ತೀಚಿನ ಪೀಳಿಗೆಯವರು ಪರ್ಸನಲ್ ಲೈಫ್ ಸ್ಟೈಲ್ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡ್ತಾ ಇದ್ದಾರೆ. ಮದುವೆಯ ನಂತರ ಕುಟುಂಬದ ನಿರ್ವಹಣೆ, ಮಕ್ಕಳ ಶಿಕ್ಷಣ, ಮನೆ ಸಾಲ, ಇನ್ನೂ ಹಲವಾರು ಭಾರಗಳಿಂದ ದೂರ ಇರೋದು ಹೊಸ ತಲೆಮಾರಿನ ಯೋಚನೆ. ಮದುವೆ ಅನ್ನೋದು ಮಾನವ ಸಮಾಜದ ಅತ್ಯಂತ ಪುರಾತನ ಮತ್ತು ಮಹತ್ವದ ಅಂಶಗಳಲ್ಲಿ ಒಂದು. ಇದು ಕೇವಲ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜೀವನ ಅಲ್ಲ, ಕುಟುಂಬ, ಸಮಾಜ, ಸಂಸ್ಕೃತಿ ಹಾಗೂ ಆರ್ಥಿಕ ವ್ಯವಸ್ಥೆಗಳಿಗೂ ತಟ್ಟುತ್ತಿರುವಂತಹ ಮಹತ್ತರವಾದ ವಿಷಯ. ಭಿನ್ನ ಜನಾಂಗಗಳು, ರಾಷ್ಟ್ರಗಳು ಹಾಗೆ ಧರ್ಮಗಳು ಮದುವೆಗೆ ಭಿನ್ನ ಭಿನ್ನ ಅರ್ಥವನ್ನು ನೀಡಿದ್ರೂ ಸಹ ಮೂಲಭೂತವಾಗಿ ಅದು ಎರಡು ವ್ಯಕ್ತಿಗಳ ಸೌಹಾರ್ದಯುತ ಬಾಂಧವ್ಯ ಮತ್ತು ಕುಟುಂಬದ ನಿರ್ಮಾಣದ ಆದರ್ಶವನ್ನು ಪ್ರತಿನಿಧಿಸುತ್ತೆ. ಇದೆಲ್ಲವನ್ನ ಗಮನಿಸಿದಾಗ ಮದುವೆಯ ಮೂಲಭೂತ ಅರ್ಥವು ನಿಶ್ಚಿತವಾಗಿ ಬದಲಾಗ್ತಾ ಹೋಗ್ತಾ ಇರೋದು ಸ್ಪಷ್ಟವಾಗುತ್ತೆ. ಆದರೆ ಇದು ಸಂಪೂರ್ಣವಾಗಿ ಅಳಿದು ಹೋಗುವಂತಹ ಸ್ಥಿತಿಯಲ್ಲ, ಬದಲಿಗೆ ಹೊಸ ರೀತಿಯಲ್ಲಿ ರೂಪುಗೊಳ್ತಾ ಇರುವಂತಹ ಪ್ರಕ್ರಿಯೆ. ಸಂಬಂಧಗಳ ಬದಲಾವಣೆಯ ಪ್ರವೃತ್ತಿಯು ಮದುವೆಯ ಬಗ್ಗೆ ಜನರ ಮನೋಭಾವಕ್ಕೆ ತೀವ್ರ ಪರಿಣಾಮವನ್ನು ಬೀರ್ತಾ ಇದೆ. ತಾವು ಬಯಸಿದ ರೀತಿಯ ಸಂಬಂಧಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಮದುವೆ ಒಂದು ಆಯ್ಕೆ ಮಾತ್ರವೇ ಹೊರತು ಕಡ್ಡಾಯ ಅಲ್ಲ ಅನ್ನೋ ಭಾವನೆ ಬೆಳೀತಾ ಇರೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಮದುವೆಯ ಬಗ್ಗೆ ಯುವ ಜನತೆ ಹೇಗೆಲ್ಲ ಥಿಂಕ್ ಮಾಡ್ತಾ ಇರ್ಬೋದು ಅಂತ. ಇದೇ ರೀತಿಯ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.